ಅದನ್ನು ಅನ್ಯೂಸ್ಡ್ ಆಗಿ ಇಟ್ಕೊಂಡಿರ್ತಾರೋ ಇಂಥ ಭೂಮಿಗಳನ್ನ ರೆವೆನ್ಯೂ ಡಿಪಾರ್ಟ್ಮೆಂಟ್ ಅವರು ಇದು ಅನ್ಯೂಸ್ಡ್ ಲ್ಯಾಂಡ್ ಅಂತ ಹೇಳ್ಬಿಟ್ಟು ಈವನ್ ಪ್ರೈವೇಟ್ ಪಾರ್ಟೀಸ್ ಲ್ಯಾಂಡ್ಗಳನ್ನು ಸಹ ಬೀಳಾಗಿ ಕನ್ವರ್ಟ್ ಮಾಡ್ಬೋದು ಸರ್. ಸರ್ಕಾರಿ ಬೀಳಾಗಿರ್ಬೋದು, ಫಾರೆಸ್ಟ್ ಬೀಳಾಗಿರ್ಬೋದು, ನಿಮ್ಮ ಜಮೀನು ಪಕ್ಕದಲ್ಲ ಇದೆ ಅಂತ ಮಾತ್ರಕ್ಕೆ ನಿಮಗೆ ಕೊಡಲೇಬೇಕು ಅಂತ ಅಂದ್ಬಿಟ್ಟು ಯಾವುದೇ ರೀತಿ ಪ್ರಿವಿಲೇಜ್ ಇಲ್ಲ. ಅಲ್ಲಿ ಇಲೀಗ್ಯಾಲಿಟಿ ಇದ್ದರೆ, ಡಿಸ್ಕ್ರಿಮಿನೇಷನ್ ಇದ್ದರೆ ನೀವು ಅದರ ವಿರುದ್ಧ ಹೈಕೋರ್ಟ್ಗೆ ಹೋಗ್ಬೇಕೇ ಹೊರತು ನಮ್ಮ ಹಕ್ಕು ಕೊಡಲೇಬೇಕು ಅನ್ನೋದಕ್ಕೆ ಬರೋದಿಲ್ಲ ಸರ್. ಸರ್, ನನ್ನ ಜಮೀನು ಪಕ್ಕದಲ್ಲಿ ಸರ್ಕಾರಿ ಬೀಳು ಇದೆ, ಸರ್ಕಾರ ನಮ್ಮ ಹೆಸರಿಗೆ ಮಾಡಿಕೊಡುತ್ತಿಲ್ಲ, ಹಾಗಾದರೆ ಏನು ಮಾಡ್ಬೇಕಂತ ಕೇಳಿದ್ದೀರಾ. ನೋಡಿ, ನಿಮಗೆ ಏನು ಬೀಳು ಭೂಮಿನ ನೀವು ಸರ್ಕಾರಿ ಬೀಳಾಗಿರ್ಬೋದು, ಫಾರೆಸ್ಟ್ ಬೀಳಾಗಿರ್ಬೋದು, ನಿಮ್ಮ ಜಮೀನು ಪಕ್ಕದಲ್ಲಿ ಇದೆ ಅಂತ ಮಾತ್ರಕ್ಕೆ ನಿಮಗೆ ಕೊಡಲೇಬೇಕು ಅಂತ ಅಂದ್ಬಿಟ್ಟು ಕರ್ನಾಟಕ ಲ್ಯಾಂಡ್ ರೆವೆನ್ಯೂ ಆ್ಯಕ್ಟ್ ಒಳಗಡೆ ಯಾವುದೇ ರೀತಿ ಪ್ರಿವಿಲೇಜ್ ಇಲ್ಲ. ನಿಮ್ಮ ಹಕ್ಕೇನಲ್ಲ, ನಿಮ್ಮ ಸರ್ಕಾರ ತನ್ನ ಮರ್ಜಿ ಮೇಲೆ ತಮಗೆ ಮಂಜೂರು ಮಾಡಬಹುದು. ನೀವು ಫಾರ್ಮ್ ನಂಬರ್ 50 ಆಗಲಿ 57 ಆಗಲಿ ನೀವು ತಹಸೀಲ್ದಾರ್ ಕೊಟ್ಟಾಗ ನಿಮಗೆ ಕೆಲವು ಕ್ರೈಟೀರಿಯಾಗಳಿರ್ತದೆ. ನೀವು ಲ್ಯಾಂಡ್ಲೆಸ್ ಅಗ್ರಿಕಲ್ಚರಲಿಸ್ಟ್ ಆಗಿರಬೇಕು, ನೀವು ಲೋಕಲೈಟ್ಸ್ ಆಗಿರಬೇಕು. ನೀವೇನು ಸರ್ಕಾರಿ ಬೀಳು ಅಂತೀರಾ, ಬೀಳು ಅಂತ ಅಂದರೆ ವೇಸ್ಟ್ ಲ್ಯಾಂಡ್ ಆಗ್ಬೋದು, ಅನ್ಯೂಸ್ಡ್ ಲ್ಯಾಂಡ್ ಆಗ್ಬೋದು. ಈ ರೀತಿ ಬೀಳು ಪ್ರದೇಶನ ನೀವು 1999ನೇ ಇಸ್ವಿಗಿಂತ ಹಿಂದೆಯಿಂದನೂ ಉಪಯೋಗಿಸ್ತಾ ಇರಬೇಕು. ನಿಮ್ಮ ಆರ್ಥಿಕ ಸ್ಥಿತಿ ಬಿಲೋ ಪವರ್ಟಿ ಲೈನಲ್ಲಿ ಇರಬೇಕು. ಆಮೇಲಿಂದ ನೀವೇನೋ ಸಣ್ಣ ಹಿಡುವಳಿದಾರರು ಮತ್ತು ಬಹು ಹಿಡುವಳಿದಾರರ ಐತೆ, ನಿಮಗೆ ಗ್ರ್ಯಾಂಟ್ ಮಾಡೋಂಥ ಭೂಮಿ ನೀವು ಬಹು ಹಿಡುವಳಿದಾರರ ಲೆಕ್ಕಾಚಾರಕ್ಕೆ ಬರ್ಕೊಡ್ದು. ಆಮೇಲೆ ಏನು ನೀವು ಬೀಳು ಪ್ರದೇಶ ಇದೆ, ಇದು ಎಕೋ ಸೆನ್ಸಿಟಿವ್ ಝೋನ್ ಆಗಲಿ, ಫಾರೆಸ್ಟ್ ಲ್ಯಾಂಡ್ ಆಗಲಿ, ಇರಿಗೇಷನ್ ಲ್ಯಾಂಡ್ಗಾದರೆ ಬರಬಾರ್ದು. ಈ ರೀತಿ ಎಲ್ಲ ಕೆಲವು ಕ್ರೈಟೀರಿಯಾಗಳಿದ್ದಾವೆ. ಈ ಕ್ರೈಟೀರಿಯಾಗಳನ್ನ ಫುಲ್ಫಿಲ್ ಮಾಡ್ತು ಅಂತ ಅಂದರೆ ಖಂಡಿತ ನಿಮ್ಗೆ ಅವರು ಮಂಜೂರು ಮಾಡಬೇಕಾಯ್ತದೆ. ದರ್ಖಾಸ್ ಕಮಿಟಿ ಮತ್ತು ಬಗರುಕುಂ ಕಮಿಟಿ ಮತ್ತು ಈ ಸರ್ಕಾರಿ ಬೀಳನ್ನ ನೀವು ಯಾವ ಆಧಾರದ ಮೇಲೆ ಕೇಳ್ತಿದ್ದೀರೋ ಆ ಕಮಿಟಿ ನಿಮಗೆ ಕೊಡಬೇಕಾಗಬಹುದು. ಬಟ್ ಆದರೆ ನಮ್ಮ ಹಕ್ಕು ಅಂತ ಕೇಳೋದಕ್ಕೆ ಬರಲ್ಲ ಸರ್. ಒಂದು ಪಕ್ಷ ಏನಾದ್ರೂ ಅವರು ಅಲ್ಲಿ ಇಲೀಗ್ಯಾಲಿಟಿ ಇದ್ದರೆ, ಡಿಸ್ಕ್ರಿಮಿನೇಷನ್ ಇದ್ದರೆ ನೀವು ಅದರ ವಿರುದ್ಧ ಹೈಕೋರ್ಟ್ಗೆ ಹೋಗಬೇಕೇ ಹೊರತು ನಮ್ಮ ಹಕ್ಕು ಕೊಡಲೇಬೇಕು ಅನ್ನೋದಕ್ಕೆ ಬರೋದಿಲ್ಲ ಸರ್. ಸರ್, ಬೀಳು ಅಂತ ಅಂದರೆ ರೆವೆನ್ಯೂ ಫಿಕ್ಸ್ ಆಗದೆ ಇರೋಂಥದ್ದು, ಅನ್ಕಲ್ಟಿವೇಟೆಡ್ ಲ್ಯಾಂಡ್. ಸರ್ಕಾರ ಈ ಫಾರೆಸ್ಟ್ ಗಡಿ ಮತ್ತು ಈ ವಿಲೇಜ್ ಗಡಿಲಿ ಕೆಲವು ಜಾಗಗಳು ಸರ್ಕಾರಿ ಸ್ವಾಮ್ಯತೆಯಲ್ಲಿ ಇರ್ತದೆ, ಅಂಥ ಜಮೀನುಗಳನ್ನ ಬೀಳು ಭೂಮಿ ಅಂತ ಅನ್ನೋದು. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಯ್ತು ಅಂತ ಅಂದರೆ ಸರ್, ಈ ಕೃಷಿ ಬಂದು ಭಾರತ ದೇಶದ ಬೆನ್ನೆಲುಬು. ಈ ಕೃಷಿ ಚಟುವಟಿಕೆ ಉಪಯೋಗಿಸ್ತೇನೆ ಹತ್ತಾರು ವರ್ಷಗಳಿಂದ ಏನು ರೈತರುಗಳಾಗ್ಬೋದು, ಪ್ರಾಪರ್ಟಿ ಓನರ್ಗಳಾಗ್ಬೋದು, ಅದನ್ನು ಅನ್ಯೂಸ್ಡ್ ಆಗಿ ಇಟ್ಕೊಂಡಿರ್ತಾರೋ ಇಂಥ ಭೂಮಿಗಳನ್ನ ರೆವೆನ್ಯೂ ಡಿಪಾರ್ಟ್ಮೆಂಟ್ ಅವರು ಇದು ಅನ್ಯೂಸ್ಡ್ ಲ್ಯಾಂಡ್ ಅಂತ ಹೇಳ್ಬಿಟ್ಟು ಈವನ್ ಪ್ರೈವೇಟ್ ಪಾರ್ಟೀಸ್ ಲ್ಯಾಂಡ್ಗಳನ್ನು ಸಹ ಬೀಳಾಗಿ ಕನ್ವರ್ಟ್ ಮಾಡ್ಬೋದು ಸರ್. ಅಂಥ ಪಕ್ಷದಲ್ಲಿ ಇವರು ಬೀಳ್ ರಿಸ್ಟೋರೇಷನ್ ಅಪ್ಲಿಕೇಶನ್ ಹಾಕೊಂಡು ಇಲ್ಲ ಇಲ್ಲ ನಮ್ಮದು ಅದು ಭೂಮಿ ಅಂತ ಬರಬೇಕಾಯ್ತದೆ. ಇಲ್ಲ ಅಂತ ಅಂದರೆ ಅದು ಸರ್ಕಾರಿ ಬೀಳಂತಾಗಿ ಬೇರೆಯವ್ರಿಗೆ ಮಂಜೂರು ಮಾಡ್ತಾರೆ. ಆ ಕೃಷಿ ಭೂಮಿ ಖಾಲಿ ಬೀಳಬಾರ್ದು, ಅದು ಹಂಗೆ ಬಂಜರ್ ಬೀಳಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಈ ಕಾನ್ಸೆಪ್ಟ್ ಇರುತ್ತೆ.